ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಮನೆ ಕಟ್ಟುವ ಯೋಗ ಇದೆಯಾ ನೋಡೋಣ. ಎಲ್ರಿಗೂ ಒಂದು ಆಸೆ ಇರುತ್ತೆ, ಸುಂದರವಾದ ಒಂದು ಮನೆ ಕಟ್ಟಬೇಕು, ಯಾವಾಗ ಕಟ್ಬೋದು ಅಂತ ಕ್ವಶನ್ಸ್ ಎಲ್ರಿಗೂ ಇರುತ್ತೆ. ಅದೇ ಥರ ಈ ಜಾತಕದವ್ರಿಗೂ ಇದೇ ಕ್ವಶನ್ ಇತ್ತು, ಯಾ ನನಗೆ ಮನೆ ಕಟ್ಟೋ ಯೋಗ ಇದೆಯಾ, ಯಾವ ಥರ ಮನೆ ಕಟ್ಟಬೇಕು, ಈ ಜಾತಕದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇವರಿಗೆ ಇಪ್ಪತ್ತೇಳು ವರ್ಷ ವಯಸ್ಸು, ಇದೊಂದು ಮೇಲ್ ಹಾರೋಸ್ಕೋಪು. ಈ ಜಾತಕರು ಹುಟ್ಟುವಾಗ ಅವರಿಗೆ ಮಕರ ಲಗ್ನ ಇತ್ತು. ಈಗ ALP ಬಂದವ್ರಿಗೆ ಮೇಷ ಲಗ್ನದಲ್ಲಿ ALP ನಡೀತಾ ಇದೆ. ಇವಾಗ ಯಾವುದೋ ಒಂದು ಜಾತಕ ಬಂದಾಗ ನಾವು ಜಾತಕದವರು ಹೇಗಿರಬೇಕು ಅಂತ ಫಸ್ಟ್ ಚೆಕ್ ಮಾಡ್ತೀವಿ. ಯಾಕಂದರೆ ಇವಾಗ ಹುಟ್ಟಿರೋದು ಮಕರ ಲಗ್ನದಲ್ಲಿ ಕೂಡ ALP ನಡೀತಾ ಇರೋದು ಮೇಷ ಲಗ್ನದಲ್ಲಿ. ಯಾಕೆಂದರೆ ವಯಸ್ಸು ಬೆಳೆಯ ವಯಸ್ಸಿನ ತಕ್ಕದಂಗೆ ನಾವು ಇವಾಗ ಎಲ್ಲಿ ಏನು ಲಗ್ನ ನಡೀತಾ ಇದೆಯೋ ಅಲ್ಲಿಂದಲೇ ನಾವು ಪ್ರಿಡಿಕ್ಷನ್ ಸ್ಟಾರ್ಟ್ ಮಾಡಿದ್ವಿ ಎಲ್ ಪಿಯಲ್ಲಿ. ಇವಾಗ ALP ಲಗ್ನಾಧಿಪತಿ ಕುಜ ಅವರು ಎಲ್ ಪಿಯಿಂದ ಏಳನೇ ಮನೇಲಿದ್ದಾರೆ, ಅಂದರೆ ಅವರು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ALP ನಡೀತಾ ಇರೋದು ಅಶ್ವಿನಿ ನಕ್ಷತ್ರ ನಾಲ್ಕನೇ ಪಾದದಲ್ಲಿ, ಅಧಿಪತಿ ಕೇತು ಅವರು ಅವರು ಎಲ್ ಪಿಯಿಂದ ಹತ್ತನೇ ಮನೇಲಿದ್ದಾರೆ. ಅಂದರೆ ಅವರು ಪ್ರೆಷರ್ ಅಂತ ತೋರಿಸ್ತಾ ಇದೆ, ತುಂಬಾ ಪ್ರೆಷರಲ್ಲಿ ಇದ್ದಾರೆ ಅಂತ ತೋರಿಸ್ತಾ ಇದೆ. ಕೇಳಿದೆ ಅವರಿಗೆ, ನಿಮಗೆ ತುಂಬ ಪ್ರೆಷರ್ ಇದೆಯಾ ಅಂತ. ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ರು ಪ್ರೆಷರ್ ಇದೆಯಾ ಅಂತ. ನೆಕ್ಸ್ಟ್ ಏನು ನೋಡ್ತೀವಿ ಅಂದರೆ ಅವರು ಮನೆ ಕಟ್ಟುವ ಯೋಗ ಇದೆಯಾ ಅಂತ ಕೇಳಿದ್ರು. ಅಂದರೆ ಎಲ್ ಪಿಯಲ್ಲಿ ಏನು ಮಾಡ್ತೀವಿ ಅಂದರೆ ಮನೆ ಕಟ್ಟುವ ಯೋಗಕ್ಕೆ ನಾವು ನಾಲ್ಕನೇ ಮನೆ ಮನೆ ಮನೆಗೆ ನಾಲ್ಕನೇ ಮನೆ ಚೆಕ್ ಮಾಡ್ತೀವಿ. ಇವಾಗ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಅವರು ನಾಲ್ಕನೇ ಮನೆಯಲ್ಲೇ ಒಳ್ಳೆ ಸ್ಥಿತಿಯಲ್ಲಿದ್ದಾರೆ, ಅಂದರೆ ಅವ್ರಿಗೆ ಮನೆ ಕಟ್ಟೋ ಯೋಗ ಇದೆ. ಇವಾಗ ಯಾವ ಥರ ಮನೆ ಅಂತ ಕೇಳಿದ್ರು. ಅದಕ್ಕೆ ರಾಹು ನಾಲ್ಕನೇ ಮನೇಲಿದ್ದಾರೆ. ಅಂದರೆ ರಾಹು ಅದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಬ್ರಹ್ಮಾಂಡವಾದ ಮನೆ, ಅಂದರೆ ತುಂಬ ದೊಡ್ಡದಾಗಿ ಲೇಟೆಸ್ಟ್ ಟೆಕ್ನಾಲಜಿ ಪ್ರಕಾರ ಇರೋ ಮನೆ ಅಂತ ತೋರಿಸ್ತಾ ಇದೆ ಇದು. ಅದಕ್ಕೆ ನಾನು ಅವ್ರು ಹೇಳಿದೆ, ನಿಮ್ಮ ಮನೆ ತುಂಬ ಬ್ರಹ್ಮಾಂಡವಾಗಿರುತ್ತೆ, ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಖರ್ಚು ಮಾಡೋದ್ರಲ್ಲಿ. ಯಾಕೆಂದರೆ ಹನ್ನೆರಡನೇ ಮನೆ ಖರ್ಚಿನ ಮನೆ, ಅದು ಏನಾಗುತ್ತೆ ಅಂದರೆ ಹನ್ನೆರಡನೇ ಅಧಿಪತಿ ಗುರು ಅವರು ಸ್ವಂತ ಮನೆಯಲ್ಲೇ ಇದ್ದಾರೆ. ಹನ್ನೆರಡನೇ ಮನೇಲಿ ಇದ್ಕೊಂಡವರು ನಾಲ್ಕನೇ ಮನೆ ದೃಷ್ಟಿ ಇದೆ, ಮತ್ತು ಅವರು ಆರನೇ ಮನೆ ನೋಡ್ತಾ ಇದ್ದಾರೆ, ಮತ್ತು ಎಂಟನೇ ಮನೆಯನ್ನೇ ನೋಡ್ತಾ ಇದ್ದಾರೆ. ಅಂದರೆ ಇದೇನು ಇಂಡಿಕೇಟ್ ಮಾಡುತ್ತೆ ಅಂದರೆ ಗುರುದು ಐ ಹನ್ನೆರಡನೇ ಅಧಿಪತಿಯಾಗಿ ಅವರು ಐದನೇ ಮನೆ ದೃಷ್ಟಿ ನಾಲ್ಕನೇ ಮನೆ ನೋಡ್ತಾ ಇದೆ, ಅಂದರೆ ಮನೆ. ಮತ್ತು ಏಳನೇ ದೃಷ್ಟಿ ಅವರು ಆರನೇ ಮನೆ ನೋಡ್ತಾರೆ. ಆರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಸಾಲ, ಲೋನ್ ತಗೊಂಡು ಮನೆ ಕಟ್ಟಬೇಕಾಗುತ್ತೆ ಅಂತ ಇಂಡಿಕೇಟ್ ಮಾಡುತ್ತೆ. ಆಮೇಲೆ ಒಂಬತ್ತನೇ ದೃಷ್ಟಿ ಎಂಟನೇ ಮನೆ ತೋರಿಸ್ತಾ ಇದೆ, ಅಂದರೆ ಸಡನ್ ಆಗಿ ಖರ್ಚು ಬರುತ್ತೆ ಅಂತ. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದೊಂದು ಟೆಕ್ನಾಲಜಿ ಚೇಂಜ್ ಆಗ್ತಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ತುಂಬಾ ಖರ್ಚು ಬರುತ್ತೆ ಅಂತ ಅಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಅದು ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದೆ, ಅವರು ಅಕ್ಸೆಪ್ಟ್ ಮಾಡಿದ್ರು ಅವರು. ಯಾಕಂದರೆ ಅವ್ರಿಗೆ ಬೇಕಾಗಿರೋದು ಒಂದು ದೊಡ್ಡದು ದೊಡ್ಡದಾಗಿ ಒಂದು ಲೇಟೆಸ್ಟ್ ಟೆಕ್ನಾಲಜಿ ಪ್ರಕಾರ ಇರೋ ಮನೆಯೇ ಅವ್ರಿಗಿಷ್ಟ. ಆದರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುತ್ತೆ, ನೋಡ್ಕೊಳ್ಳಿ ಅಂತ ಹೇಳಿದೆ. ಆಮೇಲೆ ಏನಾಗುತ್ತೆ ಅಂದರೆ ಅವ್ರಿಗೆ ಟೆನ್ಷನ್ ಯಾಕಾಯಿತು ಅಂದರೆ, ಇವಾಗ ALP ಅಧಿಪತಿ ಬಂದು ಹತ್ತನೇ ಮನೆ, ALP ನಕ್ಷತ್ರಾಧಿಪತಿ ಹತ್ತನೇಲಿದ್ದಾರೆ, ಹತ್ತನೇ ಅಧಿಪತಿ ಕೂಡ ಅವ್ರಿಗೆ ಲಗ್ನದಲ್ಲಿದ್ದಾರೆ. ಅದಕ್ಕೆ ತುಂಬಾ ಪ್ರೆಷರ್ ಟೈಮ್ ಅವ್ರಿಗೆ. ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅವ್ರಿಗೆ, ಯಾಕಂದರೆ ಅವರು ಅಂದ್ಕೊಂಡಂಗೆ ಪ್ರಿಡಿಕ್ಷನ್ ಆಗಿದೆ, ಅವ್ರಿಗೂ ತುಂಬ ಖುಷಿಯಾಗಿದೆ. ನೋಡಿ, ALP ಯಲ್ಲಿ ಇಷ್ಟು ಒಂದು ಎರಡು ಮೂರು ಪ್ಲಾನೆಟ್ಸ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ನಾವು ಪ್ರಿಡಿಕ್ಷನ್ ಮಾಡ್ಬೋದು. ಇದಾದರೆ ALP ನಮ್ಮ ನಮ್ಗೆ ಗೊತ್ತಿದ್ದರೆ ನಾವು ಯಾವ ಥರ ಮನೆ ಕಟ್ಬೋದು, ಯಾವ ಥರ ಪ್ಲ್ಯಾನ್ ಮಾಡ್ಕೋಬೋದು ಅಂದರೆ ನಾವು ಫಸ್ಟೇ ನಮಗೆ ಗೊತ್ತಾದರೆ ನಾವು ಅದ್ರ ಪ್ರಕಾರ ಪ್ಲ್ಯಾನ್ ಮಾಡ್ಕೋಬೋದು. ಇದೇ ಥರ ಎಲ್ಲರೂ ALP ಕಲ್ತ್ಕೊಂಡ್ರೆ ಅವ್ರ ಫ್ಯೂಚರ್ನ ಅವರೇ ಫ್ರೇಮ್ ಮಾಡೋ ಥರ ಒಂದು ಚಾನ್ಸ್ ಸಿಗುತ್ತೆ. ಸೊ ಇದೇ ಥರ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.